ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ರಚನಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಜೀವ. ಕಂಡೀಷನ್ಸ್ ಅಪ್ಲೈ ಮೇಲೆ ಇಲ್ಲಿ ಕೃಷ್ಣನನ್ನ ಜೀವ ರಚನಾಗೆ ಒಪ್ಸಿದ್ದಾಗಿದೆ ಜಡ್ಜ. ಹಾಗಿದ್ರೆ ಇಬ್ಬರ ನಡುವಿನ ಮದುವೆ ನಿಜಾನ ಏನು? ವಜ್ರೇಶ್ವರಿಯ ಎಂಟ್ರಿಯ ಜೊತೆಗೆ ಕತೆಗೆ ಮಹಾ ತಿರುವು ಸಿಗ್ತಾ ಇದೆಯಾ? ಏನು ಕತೆ, ಏನು ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜೀವ ಮತ್ತು ಕೃಷ್ಣನ ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕೆ ಇಷ್ಟಪಡುವುದಿಲ್ಲ ಇಲ್ಲಿ ರಚನಾ. ಅದೇ ಕಾರಣಕ್ಕೆ ಅವಳು ಏನು ಬೇಕಿದ್ರೂ ಮಾಡ್ತಾಳೆ. ಜೀವ ಮತ್ತು ಕೃಷ್ಣ ಒಂದಾಗಬೇಕು ಅನ್ನೋ ಕಾರಣಕ್ಕೆ ತನಗೆ ಇಷ್ಟ ಇಲ್ಲದೇ ಇದ್ರೂ ಕೂಡ ತನ್ನ ಮಾವನ ಮಗ ಅಶ್ವಿನ್ನ ಮದುವೆ ಆಗೋಕೆ ಮುಂದಾಗಿದ್ಲು. ಆದರೆ ಅಲ್ಲಿ ಅಶ್ವಿನ್ ದೇವಸ್ಥಾನದಲ್ಲಿ ಇಲ್ಲಿ ಇಷ್ಟ ಇಲ್ಲದೇ ಇದ್ರೂ ಕೂಡ ರಚನಾಗೆ ಹಿಂಸಾತ್ಮಕವಾಗಿ ತಾಳಿ ಕಟ್ಟುವುದಕ್ಕೆ ಮುಂದಾಗಿದ್ದ. ಆದರೆ ಅಲ್ಲಿಗೆ ಬಂದಂಥ ಚಿಕ್ಕಪ್ಪನ ಎಂಟ್ರಿಯಿಂದ ಕತೆಗೆ ಟ್ವಿಸ್ಟ್ ಸಿಗತ್ತೆ. ಆತ ಕಡೆ ಅಶ್ವಿನ್ ಅವರ ರಕ್ತದ ಮೇಲಾದರೂ ನಾನು ರಚನಾನ ಮದುವೆ ಆಗ್ತೀನಿ ಅನ್ನೋ ಒಂದು ಮಾತು ರಚನಾನ ತಿರುಗಿ ಬೀಳುವ ಹಾಗೆ ಮಾಡುತ್ತೆ. ಅಲ್ಲಿಂದ ಚಿಕ್ಕಪ್ಪನ ಕರ್ಕೊಂಡು ಎಸ್ಕೇಪ್ ಆದರೆ ಅದರ ನಡುವೆ ರೌಡಿಗಳು ಹೋಗಿ ಅವರ ಚಿಕ್ಕಪ್ಪನ ಅಡ್ಡ ಹಾಕ್ತಾರೆ. ಇದರ ನಡುವೆ ಜೀವ ಮತ್ತು ಕೃಷ್ಣ ಹಾಗೆ ಕೋರ್ಟಿನ ನಡುವೆ ಒಂದು ಯುದ್ಧನೇ ನಡೀತಾ ಇದೆ. ಇಲ್ಲಿ ಕೃಷ್ಣನಿಗೋಸ್ಕರ ಜೀವ ಯುದ್ಧಕ್ಕೆ ಇಳ್ದಿದ್ದಾನೆ. ಇಲ್ಲಿ ಕೃಷ್ಣನನ್ನು ಯಾವುದೇ ಕಾರಣಕ್ಕೂ ಜೀವಂಗೆ ಒಪ್ಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಇನ್ನಿಲ್ಲವಾಗಿ ಬಲವಾಗಿ ಕೃಷ್ಣನ ತಾತ ವಾದ ಮಾಡ್ತಿದ್ದಾರೆ. ಇತ್ತ ಕಡೆ ಭದ್ರಕಾಳಿನೇ ಆಗ್ಬಿಡ್ತಾಳೆ ರಚನಾ ತನ್ನ ಚಿಕ್ಕಪ್ಪನ ಉಳಿಸ್ಕೊಳ್ಳೋದಕ್ಕೆ. ಜೊತೆಗೆ ಒಂದು ಹೆಣ್ಣನ್ನು ಈ ರೀತಿ ದಬ್ಬಾಳಿಕೆಯಿಂದ ಮದುವೆ ಆಗೋಕ್ಕೆ ಬಂದಂಥ ಅಶ್ವಿನನ್ನ ಕುತ್ತಿಗೆಗೆ ಆ ಒಂದು ತ್ರಿಶೂಲವನ್ನು ಹಿಡಿದಿದ್ದೆ ಭದ್ರಕಾಳಿ ಅವತಾರವನ್ನು ತಾಳ್ತಾಳೆ. ಒಮ್ಮೆಲೆ ಇಲ್ಲಿ ಅಶ್ವಿನ್ ಹೆದರಿ ಬೆಚ್ಚು ಬೀಳೋದು ನಿಜ. ಆದರೆ ಒಂದು ಕ್ಷಣಕ್ಕೆ ಆದಂಥ ಆ ಒಂದು ಬದಲಾವಣೆ ಮತ್ತೆ ಇಲ್ಲಿ ರಚನಾ ಅಶ್ವಿನ್ ಕೈವಶವಾಗ್ತಾಳೆ. ಆದರೆ ಹೇಗೋ ಏನೋ ಫೈನಲಿ ಅಶ್ವಿನಿಂದ ತಪ್ಪಿಸ್ಕೋತಾಳೆ. ಜೀವನ್ಗೋಸ್ಕರ ಕೃಷ್ಣನಿಗೋಸ್ಕರ ಕೋರ್ಟಿಗೆ ಬರ್ತಿದ್ದಾಳೆ. ಬರೋಕ್ಕೂ ಮುನ್ನನೇ ಒಂದು ಎಲ್ಲ ರೀತಿ ತಾಲೀಮನ್ನು ಕೂಡ ಮಾಡ್ಕೊಂಡಿದ್ದಾಳೆ. ಅತ್ತ ಕಡೆ ವಜ್ರೇಶ್ವರಿಗೆ ಮೈದಾನೆ ತಿರುಗಿ ಬಿದ್ದಿದ್ದಾರೆ. ತುಂಬ ಚೆನ್ನಾಗಿ ಬೆನ್ನಿಂದೆ ಚೂರಿ ಹಾಕೋ ಕೆಲಸನ ಮಾಡ್ತಿದ್ದಾರೆ. ಇಷ್ಟು ದಿನ ನಿಯತ್ತಾಗಿದ್ರು, ಆದರೆ ಯಾವಾಗ ಅವ್ರಿಗೆ ಅವರ ಮಗಳಿಗೆ ತೊಂದರೆ ಕೊಟ್ಟು ಎಚ್ಚರಿಕೆ ಕರೆಗಂಟೆನ ಕೊಟ್ಟರು ವಜ್ರೇಶ್ವರಿ ಅವರು, ಆಗಲೇ ವಜ್ರೇಶ್ವರಿ ಅವರ ಮೈದ ಅವ್ರ ವಿರುದ್ಧ ತಿರುಗಿಬಿದ್ರು ಅಂತಾನೆ ಹೇಳ್ಬೋದು. ಇದರ ನಡುವೆ ವಜ್ರೇಶ್ವರಿ ಅವರಂತೂ ಮೀಡಿಯಾದವ್ರನ್ನ ಕರ್ಸದ ಈ ಕಡೆ ತನ್ನ ಮಗಳು ಮದುವೆ ಆಗ್ತಿದ್ದಾಳೆ, ತುಂಬ ಸಿಂಪಲ್ ಆಗಿ ಮದುವೆ ಆಗ್ತಿದ್ದಾಳೆ, ಅದು ಯಾವುದೇ ರೀತಿ ರೂಮರ್ಸ್ ಅಲ್ಲ, ಅವಳಿಗೆ ತುಂಬ ಗ್ರ್ಯಾಂಡಾಗಿ ಮದುವೆ ಆಗೋದು ಇಷ್ಟ ಇಲ್ಲ, ಅವಳು ಯಾರನ್ನ ಮದುವೆ ಆಗಿದ್ದಾಳೆ ಏನು ಎಂತು ಎಲ್ಲವನ್ನ ಕೂಡ ಅವಳೇ ಬಂದು ಇನ್ನೇನು ನಿಮಗೆ ಹೇಳ್ತಾಳೆ ಅಂತ ವೇಟ್ ಮಾಡಿಸ್ತಿರ್ತಾರೆ. ಬಟ್ ಅಲ್ಲಿ ಜೀವ ಕೃಷ್ಣನಿಗೋಸ್ಕರ ಕೋರ್ಟ್ನಲ್ಲಿ ಹೋರಾಟಕ್ಕೆ ಇರ್ತಾರೆ. ಅತ್ತ ಕಡೆ ಯಾವುದೇ ಕಾರಣಕ್ಕೂ ಕೃಷ್ಣನ ಜೀವಂಗೆ ಒಪ್ಪಿಸ್ಬಾರ್ದು, ಯಾಕಂದ್ರೆ ಅವನಿಂದ ನೋಡ್ಕೊಳಕ್ ಆಗೋದಿಲ್ಲ ಅಂದಾಗ ಇತ್ತ ಕಡೆ ಅತ್ತೆ ಬಂದು ಜೀವನ್ ಪರವಾಗಿ ಸಾಕ್ಷಿ ಹೇಳ್ತಾರೆ ಅನ್ಕೋತಾರೆ. ಬಟ್ ಅತ್ತೆ ಕೂಡ ಜೀವನ ವಿರುದ್ಧವಾಗಿಯೇ ಸಾಕ್ಷಿ ಹೇಳ್ತಾರೆ. ಅದಕ್ಕೆ ಕಾರಣ ಜೀವನ ಕೊಂದು ಬಿಡ್ತೀನಿ ಅಂತ ಹೇಳಿ ಅವ್ರ ಗಂಡ ಲಾಯರ್ ಎದುರಿಸಿರ್ತಾರೆ. ಅದೇ ಕಾರಣಕ್ಕೆ ನಾನು ಈ ಮಗುವಿನ ಅಜ್ಜಿ, ಇವರಮ್ಮನ ಅಮ್ಮ, ಖಂಡಿತವಾಗ್ಲಿ ನನ್ನ ಮಗುನ ನಾನು ನೋಡ್ಕೋತೀನಿ. ಒಂದು ತಾಯಿಯ ಒಂದು ಆಶ್ರಯ, ಒಂದು ಹೆಣ್ಮಗುವಿನ ಆಶ್ರಯ ಬೇಕಾಗುತ್ತೆ ಹೆಣ್ಮಗುಗೆ. ಹೆಣ್ಮಕ್ಳನ್ನ ಅಪ್ಪ ನೋಡ್ಕೋಬಹುದು, ಆದರೆ ಎಲ್ಲವನ್ನೂ ಕೂಡ ಹೆಣ್ಮಕ್ಳು ಅಪ್ಪನ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಅವಳ ತಾಯಿಯ ಅಮ್ಮನಾಗಿ, ಅಜ್ಜಿಯಾಗಿ ಖಂಡಿತವಾಗ್ಲೂ ಕೃಷ್ಣನ ನೋಡ್ಕೋತೀನಿ, ಯಾಕಂದರೆ ಅವಳಿಗೆ ಒಂದು ಹೆಣ್ಣಿನ ಅವಶ್ಯಕತೆ ಇದೆ ಅಂತ ಹೇಳಿ ಕೃಷ್ಣನ ಕೊಡಬಾರ್ದು ಜೀವಂಗೆ ಅಂತ ಹೇಳ್ತಾರೆ. ಈ ಕಡೆ ಜೀವಂಗೆ ಆಘಾತ ಆಗತ್ತೆ, ಯಾಕಂದ್ರೆ ಅತ್ತೆ ತನ್ನ ಪರ ಇದ್ರು ಅಂತ ಗೊತ್ತಿತ್ತು. ಅಲ್ಲೇ ಕೈ ಮುಗ್ದು ಕಣ್ಣೀರು ಹಾಕಿ ಹೋಗ್ತಾರೆ. ದೇವ್ರ ಹತ್ರ ಕೇಳ್ಕೋತಾರೆ, ನನ್ಗೇನು ಮಾಡಲಿ ದೇವ್ರ, ಜೀವನ್ ಪರ ಇರೋಕ್ಕಾಗಲಿಲ್ಲ ನನ್ನಿಂದ, ಯಾಕಂದರೆ ಜೀವನ್ ವಿರುದ್ಧವಾಗಿ ಸಾಕ್ಷಿ ಹೇಳಿದೆ, because ಅವನ ಪ್ರಾಣವನ್ನೇ ಉಳಿಸೋದಕ್ಕೋಸ್ಕರ. ಆದರೆ ಯಾವುದೇ ಕಾರಣಕ್ಕೂ ಕೃಷ್ಣ ಮತ್ತು ಜೀವನ ನೀನು ದೂರ ಮಾಡಬೇಡಪ್ಪ, ಏನು ಮಾಡ್ತೀಯೋ ಮಾಡು ಅಂತ ದೇವ್ರ ಹತ್ರ ಮೊರೆ ಇಡ್ತಾರೆ. ನಂತರ ಜೀವ ಒಂದು ಮಾತು ಹೇಳ್ತಾರೆ, ಇವರು ಹೋದ್ಸತಿ ಯಾಕೆ ಕೃಷ್ಣನ ಅವ್ರ ಕಸ್ಟಡಿಗೆ ತೊಗೊಂಡ್ರು ಅಂದರೆ ನನಗೆ ಫುಡ್ ಟ್ರಕ್ ನಡ್ಸೋಕೆ ಆಗ್ತಿಲ್ಲ, ಸಾಕು ಚೈತನ್ಯ ಇಲ್ಲ ಅಂತ. ಆದರೆ ಈಗ ನನಗೆ ಫುಡ್ ಟ್ರಕ್ ಸಿಕ್ಕಿದೆ, ನನಗೆ ಸಾಕು ಚೈತನ್ಯ ಇದೆ ಅಂತಾರೆ. ಬಟ್ ಇವತ್ತು ಸಿಕ್ಕಿರ್ಬೋದು, ನಾಳೆ ಹೋಗ್ಬೋದು, ನೀನೊಬ್ಬ ರೌಡಿ, ಅದನ್ನ ನಂಬ್ಕೊಂಡು ಕೊಡೋಕ್ಕಾಗಲ್ಲ ಅಂತ ಇಲ್ಲಿ ಲಾಯರ್ ಕೂಡ ಹೇಳ್ತಾರೆ. ಈ ಕಡೆ ಜಡ್ಜ್ ಅದನ್ನೇನು ಅಷ್ಟಾಗಿ ಪರಿಗಣಿಸೋದಿಲ್ಲ. ಬಟ್ ಜೀವ ಒಂದು ಮಾತು ಹೇಳ್ತಾರೆ, ನನ್ನ ಮಗಳು ಅಲ್ಲಿದ್ದಾಗ ಟೆರೆಸ್ ಮೇಲೆ ಬಿದ್ದು ಸಾವನ್ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ಲು ಅಂತ, ಅಷ್ಟು ಮಟ್ಟಿಗೆ ನೋಡ್ಕೋತಾರೆ ಅಂತ. ಆದರೆ ಅದಕ್ಕೆ ಕಾರಣ ಏನು ಅನ್ನೋದನ್ನ ಗುಂಡಣ್ಣನ ಕರೆಸಿ ಇಲ್ಲಿ ಅದಕ್ಕೆ ನಾವು ರೀಸನ್ ಅಲ್ಲ ಅನ್ನೋದನ್ನ ಇಲ್ಲಿ ತಿಳಿಯಪಡಿಸ್ತಾರೆ. ಈ ಕಡೆ ಜಡ್ಜ್ ಕೂಡ ಕನ್ವಿನ್ಸ್ ಆಗಿಬಿಡ್ತಾರೆ. ಒಂದು ಹೆಣ್ಣು ಮಗುವಿನ ಅವಶ್ಯಕತೆ ಇದೆ ಕೃಷ್ಣನ ನೋಡ್ಕೊಳ್ಳೋದಕ್ಕೆ, ನಿಮಗೆ ಹೆಂಡತಿ ಇಲ್ಲ, ಆಕೆಗೆ ಅಮ್ಮ ಇಲ್ಲ ಅಂದಮೇಲೆ ಖಂಡಿತವಾಗ್ಲೂ ಆ ಮಗು ಅಜ್ಜಿ ಆಶ್ರಯದಲ್ಲಿ ಬೆಳೆಯೋದು ಉತ್ತಮ ಅಂತ ಹೇಳಿ ಜಡ್ಜಿ ನೀನು ಜಡ್ಜ್ಮೆಂಟ್ನ ಕೊಡಬೇಕು. ಅದರ ನಡುವೆ ರಚನಾ ಎಂಟ್ರಿ ಕೊಡ್ತಾಳೆ. ರಚನಾ ಎಂಟ್ರಿ ಕೊಟ್ಟಿದ್ದೆ, ನನಗೆ ಮತ್ತು ಜೀವಾಗೆ ಮದುವೆ ಆಗಿದೆ ಇವತ್ತು ಬೆಳಗ್ಗೆ, ನಾನಿದ್ದೀನಿ ರಚನಾನ ನೋಡ್ಕೋತೀನಿ ಒಂದು ತಾಯಿಯಾಗಿ, ಆಕೆಗೆ ಹೆಣ್ಣಿನ ಅವಶ್ಯಕತೆ ಇದೆ ಅಂದಮೇಲೆ ನಾನು ರಚನಾ ಆಕೆಗೆ ಅಮ್ಮ ಆಗ್ತೀನಿ, ಯಾಕಂದರೆ ನಾನು ಜೀವ ವೈಫ್ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿದ್ದೆ ಜೀವ, ಅಲ್ಲಿರೋರು, ಲಾಯರ್, ಜಡ್ಜ್ ಎಲ್ಲರೂ ಕೂಡ ಬೆಚ್ಚಿ ಬೀಳ್ತಾರೆ. ಇಲ್ಲ, ಇದು ಸುಳ್ಳು, ಖಂಡಿತ ಇದು ಯಾವುದು ಕೂಡ ನಡೆದಿಲ್ಲ, ಇದೆಲ್ಲ ಫೇಕು ಅಂತ ಹೇಳಿ ಲಾಯರ್ ವಾದ ಮಾಡ್ತಿದ್ದಾರೆ. ಆದರೆ ಇಲ್ಲಿ ತಾಳಿನೇ ಹಿಡಿದು ತೋರಿಸ್ತಿದ್ದಾಳೆ ರಚನಾ. ಈ ಕಡೆ ಜೀವ ಹೇಳು, ಇವಳನ್ನ ಯಾವಾಗ ಮದುವೆ ಆದ್ವೆ, ಮದುವೆ ಆಗಿದ್ದು ನಿಜಾನ ಅಂದಾಗ ಜೀವ ಕೂಡ ಮಗುಗೋಸ್ಕರ ಒಪ್ಕೊಂಡ್ಬಿಡ್ತಾರೆ, ಹೌದು ನಾವಿಬ್ರು ಮದುವೆ ಆಗಿದ್ವಿ, ಆಕೆ ನನ್ನ ಹೆಂಡತಿ ಅಂತ. ಫೈನಲಿ ಇಲ್ಲಿ ರಚನಾ ಮತ್ತು ಜೀವ ಕಸ್ಟಡಿಗೆ ಮಗು ಬರುತ್ತೆ. ಬರ್ತದಾಗೆ ಹೊರಗಡೆ ಬರ್ತದಾಗೆ, ಏನ್ರಿ ನಾನು ಯಾವಾಗ್ರಿ ತಾಳಿ ಕಟ್ತೆ ನಿಮಗೆ, ಏನ್ರಿ ಮಾತಾಡ್ತಿದ್ರಾ ನೀವು ಅಂತ ಫುಲ್ ಜೋರು ಮಾಡ್ತಿದ್ದಾನೆ ಜೀವ ರಚನಾ ಮೇಲೆ. ಈ ಕಡೆ ಸುಮ್ಮನಿರಿ, ನಾನು ಏನೇ ಮಾಡಿದ್ರು ಒಳ್ಳೇದಕ್ಕೋಸ್ಕರ ಮಾಡಿದ್ದೀನಿ, ನಾನು ಹೇಗೆ ಇದನ್ನು ಒಪ್ಕೊಂಡು ಆ್ಯಕ್ಟ್ ಮಾಡ್ತಿದ್ದೀನೋ ಕೃಷ್ಣಂಗೋಸ್ಕರ ಹಾಗೆ ನೀವು ಕೂಡ ಮಾಡಿ ಅಂತ ಹೇಳ್ತಿದ್ರೆ ನನಗದ್ರೆಲ್ಲ ಅವಶ್ಯಕತೆ ಇಲ್ಲ ಅಂತಿದ್ದಾರೆ. ಅದರ ನಡುವೆ ಈ ಕಡೆ ಕೃಷ್ಣನ ಕರ್ಕೊಂಡು ಬಾಲನ ಅವರು ಬರ್ತಾರೆ. ಬಾಲವ್ರು ಬರ್ತಿದ್ದಾಗೆ, ಏನು ಜೀವ, ನನಗೆ ಸುಳ್ಳು ಹೇಳ್ಬಿಟ್ಯಾ? ನನಗೆ ಮದುವೆ ಆಗಿರೋ ವಿಷಯ ಹೇಳಲಿಲ್ವಲ್ಲ? ಯಾವಾಗಾದ್ರೆ ಏನು ಅಂದಿದ್ರೆ ನನಗೆ ಗೊತ್ತಿದ್ರೆ ತಾನೇ ಅಂತ ಜೀವ ರೇಗ್ತಿದ್ದಾರೆ. ಅದ್ರ ನಡುವೆ ಇಲ್ಲಿ ಮಾವ ಬರ್ತಾರೆ. ಮಾವ ಬರ್ತಿದ್ದಾಗೆ ಈ ಕಡೆ ಜೀವ ರಚನಾನ ಪ್ರಶ್ನೆ ಮಾಡ್ತಿರ್ತಾರೆ, ಯಾವಾಗ್ರಿ ಮದುವೆ ಆದ್ವಿ, ಹಾಗೆ ಹೀಗೆ ಅಂತ. ಅಷ್ಟರಲ್ಲಿ ಲಾಯರ್ ನೋಡಿದ ರಚನಾ ಹಾಗೆ ಅಪ್ಕೊಂಡು, ನಾವಿಬ್ರು ಮದುವೆ ಆಗಿದ್ದೀವಲ್ವ, ಸುಮ್ಮನಿರಿ, ಅಲ್ಲಿ ನೋಡ್ತಿದ್ದಾರೆ ಅಂತ ಸನ್ನೆ ಮಾಡಿ ಸೈಲೆಂಟ್ ಮಾಡ್ತಾಳೆ. ನಂತರ ಜೀವ ಅತ್ತೆ ಕೂಡ ಬಂದಿದ್ದೆ, ನೋಡು ರಚನಾ, ಎಂದೂ ಕೂಡ ನೀನು ಜೀವ ಕೃಷ್ಣನ್ ಕಾಪಾಡ್ತಾ ಇದ್ದೆ, ಈಗಲೂ ಕೂಡ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೀನಿ. ಅವರಿಬ್ಬರನ್ನ ಕಾಪಾಡೋದು ನಿನ್ನ ಧರ್ಮ. ನನಗೆ ಮೊದಲೇ ಅನಿಸಿತ್ತು ನೀನೇ ಸರಿಯಾದ ಜೋಡಿ ಜೀವಾಗೆ ಅಂತ. ಜೀವ ಒಳ್ಳೆ ಹುಡುಗಿನೇ ಆಯ್ಕೆ ಮಾಡ್ಕೊಂಡಿದ್ಯಾ, ಖಂಡಿತ ನಿನ್ನ ಮುಂದೆ ನಿನ್ನ ಬದುಕು ತುಂಬಾ ಚೆನ್ನಾಗಿರುತ್ತೆ ಅಂತ ಅತ್ತೆ ಆಶೀರ್ವಾದ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಲಾಯರ್ ಮಾತ್ರ, ಎಷ್ಟು ದಿನ ನಿಮ್ಮ ನಾಟಕ ನಡೆಯುತ್ತೆ? ಖಂಡಿತ ತುಂಬ ದಿನ ನಿಮ್ಮ ನಾಟಕ ನಡೆಯುವುದಿಲ್ಲ ಯಾವುದೇ ಕಾರಣಕ್ಕೂ. ನಿಮ್ಮದು ಈಗ ಗೆಲುವು ಸಿಕ್ಕಿರ್ಬೋದು, ಆದರೆ ತಾತ್ಕಾಲಿಕ ಅಷ್ಟೇ. ಆದರೆ ಪರ್ಮನೆಂಟ್ ಜಯ ಅನ್ನೋದು ನನಗೆ ಸಿಗುವುದು ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ರೆ, ಅದರ ನಡುವೆ ವಜ್ರೇಶ್ವರಿ ಅವ್ರಿಗೆ ವಿಷಯ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ಅಲ್ಲಿಗೆ ಓಡ್ ಬರ್ತಾರೆ. ಈ ಕಡೆ ರಚನಾ ಅಮ್ಮನ್ನ ನೋಡಿ ಒಂದು ಕ್ಷಣ ಗಾಬರಿ ಆಗ್ತಾಳೆ. ನನ್ಗೆ ಗೊತ್ತಿದೆ ರಚನಾ, ನೀನು ಯಾವತ್ತೂ ನನ್ನ ಮಾತು ಮೀರುವುದಿಲ್ಲ ಅಂತ. ಸರಿ ಬಾ ಮಗಳೇ ಅಂತ ಹೇಳಿ ಕರೆದುಕೊಂಡು ಹೋಗ್ತಿದ್ರೆ, ಈ ಕಡೆ ಕೃಷ್ಣ ತನ್ನ ಅಮ್ಮನಿಗೋಸ್ಕರ ಚಡಪಡಿಸ್ತಿದ್ದಾಳೆ. ಈ ಕಡೆ ಜೀವ ಏನೂ ಕೂಡ ಮಾತನಾಡ್ತಾ ಇಲ್ಲ. ಇದರ ನಡುವೆ ಈ ಕಡೆ ರಚನಾ, ಇಲ್ಲ ನಾನು ಬರುವುದಿಲ್ಲ, ನಾನು ಕೃಷ್ಣನ ಜೊತೆಲೇ ಇರ್ತೀನಿ ತಾಯಿಯಾಗಿ ಅಂತ ಹೇಳಿದ ತಕ್ಷಣ ವಜ್ರೇಶ್ವರಿ ಸ್ಟನ್ ಆಗಿ ಶೇಕ್ ಆಗಿಬಿಡ್ತಾರೆ. ಹಾಗಾದರೆ ಇಲ್ಲಿ ರಚನಾ ಕೃಷ್ಣನಿಗೆ ಅಮ್ಮನಾಗಿ, ಈ ಕಡೆ ಜೀವಾಗೆ ಸ್ನೇಹಿತೆಯಾಗಿ ಅವ್ರ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ವಜ್ರೇಶ್ವರಿಯ ಪ್ಲಾನ್ ಉಲ್ಟಾ ಹೊಡ್ತದ. ವಜ್ರೇಶ್ವರಿಯ ಆಟಕ್ಕೆ ಅಂತ್ಯ ಹಾಳಾಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.